SRUJA Maja. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಲ್ರಿ, ಇಷ್ಟೊತ್ತಾದ್ರೂ ಯಾಕೆ ಬರ್ಲ ಇಸ್ತ್ರಿ ಅಂತೀನಿ, ಯಾಕೆ ಬರ್ಲ ಇಸ್ತ್ರಿ ಅಂತೀನಿ. ಅವನ ದಾರಿ ನೋಡ ಸಾಕ್ ಸಾಗೈತ್ರಿ. ನಮ್ಮ ಮನೆಗ್ ಬರ್ತೀನಿ ಅಂತ ಯಾರ ಊರಿಗರ ಮನಿಗರ ಹೋಗಿ ಬಡಸ್ಕೊಂಡ್ಸ್ಯಾನ ಅಂತ ಹೇಳಿ ಕ್ಲಾಸಿಗೆ ಬಂದ್ ನಿಂತ್ರ ಅವನು ಸುಳ್ಳ ಇಲ್ಲ, ಎಲ್ಲಿ ಹಾಳಾಗಿರ ಹರಿಗಡಕ್ ಹೋಗಿರ್ಬೇಕು ಅಂತೀನಿ.
ಅಯ್ಯಪ್ಪ,
ಆ ಇಲ್ಲ, ನಿಮ್ಮ ಅಜ್ಜಿಗೆ ಹೇಳ ಹಂಗ.
ಏನ್ರಿ ಏನ್
ಆ ಇಲ್ಲ, ನಿಮ್ಮ ಅಜ್ಜಿಗೆ ಹೇಳ ಹಂಗ.
ಏನ್ರಿ ಏನ್
ಹೋಗ್ಬಿಡ್ರಿ. ಯಾಕ್ರಿ, ಏನಾಗೈತ್ ನಿಮಗ? ಏನೈತ್ರಿ ಹಿಂಗ್ಯಾಕ ಅದ್ನಾರ ಹೇಳ್ರಿ, ಏನ್ ಮಾತಾಡಕತ್ರಿ ನೀವು?
ಇಲ್ರಿ, ಯಾವ ಬಾಯಿಂದ ಹೇಳಿ ನಾ ಮಾತನ? ಆ ದ್ಯಾಮನ ಗುಡಿ ಮುಂದೆ ಕೂತ್ ಒಬ್ಬ ಮುದುಕನ ಕೇಳಿದೆ, ಏ ಅಜ್ಜ ಕುಕ್ಷೇತ್ರ ಮನಿ ಯಾವ್ದು ಅಂತೇಳಿ.
ಆ
ಅನ್ಬೇಕು. ಏ ಅಲ್ಲೇ ಶಿರಾ ಹೋಗ್ಲೇ ಮಗನ ಅಂದ. ಹಂಗ ಮ್ಯಾಲಕ್ಕೆ ಹೋಗಿ ಕೇಳಿದ್ರ, ಏ ಇಲ್ಲೇ ಬರಗೈತಿ ಹೋಗಿದ್ವಿ ತಮ್ಮ, ಅಲ್ಲೇ ತೆಳಗೈತಿ ನೋಡಿ ಕುಕ್ಷೇತ್ರ ಮನಿ ಅಂದ್ರ.
ಹೌದಾ? ಆ ಹೌದಾ?
ಮ್ಯಾಲಿಂದ ಕೆಳಗೆ ಬರ್ಬೇಕಾದ್ರೆ ನಿಮ್ಮೂರ ನಾಯಿಗಳು ಭಾಳ ಕಾಟ, ಕೈಯಾಗ ಸಿಕ್ಕ ನಮ್ಗೆ ಸಾಕ್ ಸಾಕಾಗಿ ಹೋಯ್ತು ನೋಡು.
ಆ ಹೌದಾ? ಪಾಪ, ಇನ್ನು ಮುಂದಾದ್ರ ಸಾಬೇಕಾಗಿತ್ತಲ್ರಿ ಇಸ್ತ್ರಿ ಮಾಡು ಸಾಹಿಬ್ರ.
ಯಾಕ ಹಿಂಗ್ಯಾಕ ನೋಡಕ್ಕೆ ಮಾರೈತಿ
ಯಾಕಂದ್ರ ನಮ್ಮ ತಂದೆ ಯಾವಾಗ ನನ್ನ ಮನೆಗೆ ನಿನ್ನ ಕಪಾಟ್ನಾಗ ಕಾಯಮ್ಮ ಅಂದ ನೋಡು, ಅಲ್ಲಿಂದ ನೋಡು ಶುರುವಾದದು ಅಂತೀನಿ.
ಹಿಂಗ? ಮತ್ ನಾ ಬ್ಯಾರನ ತಿಳ್ಕೊಂಡಿಲ್ಲಲ್ಲ.
ಏನಂದಿ?
ಏನಿಲ್ಲ, ಅಬ್ಬಾಬಾಬಾಬಾಬಾಬಾ, ನಿನ್ನ ಕಡೆ ನೋಡಿಲ್ಲ ಕಣ ಇನ್ನ. ಯಾವ ನಮೂನಿ ಡ್ರೆಸ್ ಹಾಕಿ ಬೇಕಿದ್ಯಾ? ಇಂಥ ಹುಡುಗಿಯರ ಡ್ರೆಸ್ ನೋಡಕ್ ನಮ್ಮಂತ ಹುಡುಗರ ಆ ದೇವ್ರ ಸೃಷ್ಟಿ ಮಾಡಿ ಬಿಟ್ಟಿರ್ತಾರೆ ಆ ದೇವ್ರ.
ಹೌದೌದ, ಮಾಡಿರ್ತಾರ ಮಾಡಿರ್ತಾರ. ಏನ್ ಮಾತಾಡಕತ್ರಿ ನೀವು?
ಏ ಏನಿಲ್ಲ ಬಿಡ್ರಿ, ನಿಮ್ ಈ ವೇಷಭೂಷೆ ನೋಡಿ ನಮ್ಮ ಅಜ್ಜ ಹೇಳಿದ ಶಾಸ್ತ್ರ ಸುಮ್ ಚುಟುಕ ನೆನಪು ಬತ್ತ.
ಆಹಾಹಾ, ಮೂಳ ಹಳೆ ಮೂಳ ಅಲ್ಲ, ನೀವ್ ಎಂತ ಬ್ರಹ್ಮಚಾರಿ ರಸಕರ್ ನೀವು. ನಮ್ಮಂತ ಹುಡುಗಿಯರ್ ಸಿಕ್ಕರ ಸಾಕ, ಕೈ ತುಂಬ ಮನ ಹಾಗಿಸಿ ಮೈ ತುಂಬ ಅಪ್ಪಿಕೊಂಡ ಮೊದಲ ಗಂಡಸರು ನೀವು.
ಏ
ನಮಗ್ ಗೊತ್ತಿಲ್ಲನ
ಏ ಅಂತ ವ್ಯಕ್ತಿನ ಅಲ್ಲ.
ಏನ? ಹೌದ?
ಪ್ರೀತಿ ಎಂಬುದು ನಿಷೇಧಿತವಾದದ್ದು ಮುಸ್ಸಂಜೆ ಹೊತ್ತಿನಲ್ಲಿ.
ಆಹಾ,
ಆ ಸೂರ್ಯ ಈ ಭೂಮಿ ತದಿ ಮೇಲೆ ಎದಿ ಮೇಲೆ ಹೆಂಗ ಸಿಂಗಾರ ಕಾಯಿ ಬರ್ತಲ್ಲ, ಅಂತ ಪವಿತ್ರವಾದ ಪ್ರೀತಿನ ನಮ್ಮದು ಪವಿತ್ರವಾದ ಪ್ರೀತಿಯೇ.
ಆ ಸಿಕ್ಕಿಬಿಟ್ಟೆ ನನ್ನ ಸರ್ದಾರ, ಸಿಕ್ಕಿಬಿಟ್ಟೆ.
ಯಾರು ಸಿಕ್ಕರು ನಿನ್ನ ಕೈಯಾಗ?
ನೀನೇ ಅಲ್ಲವೇ ನನ್ನ ಮದ ತುಂಬಿದ ರಸಿಕ ರಾಜಕುಮಾರ? ಎಂದಿದ್ರು ನಿನ್ನಂತ ವ್ಯಕ್ತಿನ ನಾನು ಹುಡುಕಾಡಕತ್ತಿದ್ದೆ. ನಿನ್ನ ಪ್ರೀತಿ ಮಾಡು ಬಯಸ್ಬೇಕಂತ ಬಂದಿದ್ದೆ ನನ್ನ ರಾಜ. I love you ಬಂಗಾರ, I love you.
ಒಗ್ದಾನ ಆಯ್ತು ನೋಡ್ತಾನ, ಒಗ್ದಾನ ಆಯ್ತು ನೋಡ್ತಾನ, ಪವನ ತನ ಬೇಡ್ರಿ.
I love you.
ಆ ಚೈತ್ರ ಚಿಗುರಿನ ಎಲೆಗಳೆಲ್ಲ ಹೆಂಗ ಮೇಯ್ತಾವ್ರಲ್ಲ ಚೈತ್ರ ಮಾಸನಾಗ, ಹಂಗ ಈಕಿ ಬಂದು ನಮ್ಮ ಬದುಕಿನಾಗ ಒಲಿವಿನ ಬರವಣೆ ಬರ್ದಿಲ್ಲ, ಒಲಿವಿನ ಬರವಣೆ ಬರ್ದೇವ್ರಿ.
ವಾ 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 ವಾ, ಹಾ ಹಾ ಹಾ.
ಏ ಯಾವ ಈ ನಮ್ಮ ಬಂಧನ ಉಳಿಬೇಕಾದ್ರ ಅದನ್ನ ಬಿಟ್ಟ ನನ್ನ ಕಣ್ಣಲ್ಲಿ ಉಸಿರಲ್ಲಿ ಬೆರ್ತ ನಾವಿಬ್ರು ಒಂದಾಗಣ ಚಿನ್ನ, ನಾವಿಬ್ರು ಒಂದಾಗಣ
ಹಾ, ಬಾಳ ಬಾಂಧವ್ಯದಿಂದ ಇಬ್ರು ಪ್ರೀತಿ ಮಾಡೋದು ಯಾಕ ರಾಜ? ಪ್ರೀತಿ ಮಾಡೋದ ಯಾರು ಬೇಡ ಅಂತಾರ?
ಅಂತ ಏನಪ್ಪ ಯಾರು ತಂದಿಲ್ರಿ. ಇವತ್ತ ನಿನ್ನೆ ಅವನ್ ತಂದ್ರಿ, ಇವತ್ತು ನಂದು, ನಾಳೆ ಇವತ್ತು ಮತ್ತೆ ಪಾಲ ವಸ್ತು ನಾವೇ ಕಲ್ತಿದ್ದೀವಿ.
ಹಾ, ಏನ್ ರಾಜ?
ಲಚ್ಚಿ ಹೇಳಿದ್ ನಾವು ಸೌಂದತಿ ಎಲ್ಲ ಗುಡ್ ಚಾಲಕ ಕಂಪನಿ ನಡಿ ಅವನ ಹೋಗುದು ಅನ್ಕೋತ ಹೋಗಿಲ್ಲ.
ಪಕ್ಕ ಅದ ನಡಿ ರಾಜ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲೇಳ ನಿನ್ನ.
ಆ ಪಾಪ.
ನೀ ಹಿಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲೇಳ ನಿನ್ನ. ನಂಬಬಾರ್ದ್ರಪ್ಪ, ನಂಬಬಾರ್ದ್ರಿ ಅಂತ ಚಂಚಲ ಎನ್ನನು ನಂಬಬಾರ್ದ್ರಿ. ಅವನವನ ತಾಯಿ ಇಸ್ತ್ರಿ ಮಗ ಯಾವ ಮೂಲ್ಯಾಗ ಹುಟ್ಟೇನ್ರಿ? ಲಚ್ಚ ನಾನು ಲವ್ ಮಾಡ್ತಿದ್ರು ಆಕಿ ಹಿಂದ ಬಿದ್ದಾನ್ರಿ. ಏನೋ ಕೆಲಸ ಕೆಟ್ಟೈತ್ರಿ. ಕಾದು ನೋಡೋಣ ರೀ, ಕಾದು ನೋಡೋಣ. ಹೋಗ್ತೀನಿ.